ತಲೆ ಕೂದಲು ಉದುರುವ ಸಮಸ್ಯೆ ಅಥವಾ ತಲೆ ಹೊಟ್ಟು ಅಥವಾ ನಿಮ್ಮ ತಲೆ ಕೂದಲು ಚೆನ್ನಾಗಿ ಬೆಳೀತಾ ಇಲ್ವಾ, ಈ ರೀತಿ ಯಾವುದೇ ರೀತಿಯ ಸಮಸ್ಯೆ ಇದ್ದರೆ ಅದಕ್ಕೊಂದು ಅದ್ಭುತವಾದ ಎಣ್ಣೆನ ಮನೆಯಲ್ಲೇ ಹೇಗೆ ಮಾಡ್ಕೊಳ್ಳೋದ್ರೆ, ಹೇರ್ ಆಯಿಲ್ನ ಮಾಡ್ಕೊಳ್ಳೋದು ಹೇಗಂತ ವಿಡಿಯೋದಲ್ಲಿ ಹೇಳಿದ್ದೇನೆ. ವಿಡಿಯೋನ ಸಂಪೂರ್ಣವಾಗಿ ನೋಡಿ. ನಮಸ್ಕಾರ ಎಲ್ರಿಗೂ, Ammis Lifestyleಗೆ ಸ್ವಾಗತ. ಇವತ್ತು ನಾನು ನಿಮಗೊಂದು ಅತ್ಯುತ್ತಮವಾದೊಂದು ಹೇರ್ ಆಯಿಲ್ ಹೇಳ್ಕೊಡ್ತಾ ಇದ್ದೇನೆ. ನಿಮಗೆ ಈ ಹೇರ್ ಆಯಿಲ್ ಯೂಸ್ ಮಾಡೋದ್ರಿಂದ ತಲೆ ಕೂದಲು ದಪ್ಪವಾಗಿ, ಕಪ್ಪಾಗಿ ಮತ್ತು ಸೊಂಪಾಗಿ ಬೆಳೆಯ ಬೆಳೀತದೆ. ಇದಕ್ಕೇನಿಲ್ಲ, ನಮ್ಮ ಕೋಕೋನಟ್ ಆಯಿಲ್ಗೆ ಬೇರೆ ಕೆಲವೊಂದು ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡ್ಕೊಂಡು ನಾವು ಮಾಡ್ಕೋಬೇಕಾಗ್ತದೆ. ಇದನ್ನು ತುಂಬ ಈಸಿಯಾಗಿ ನೀವು ಮನೆಯಲ್ಲಿರುವಂಥ ಐಟಮ್ಸ್ನ ಉಪಯೋಗಿಸ್ಕೊಂಡು ಮಾಡ್ಕೋಬೋದು. ಇದನ್ನು ಹೇಗೆ ಮಾಡೋದು ಅಂತ ನಿಮ್ಗೆ ಹೇಳ್ತೇನೆ. ಈ ಆಯಿಲ್ನ, ಹೇರ್ ಆಯಿಲ್ನ ನೀವು ಮಾಡ್ಕೊಂಡಿರ್ತೀಯಲ್ಲ, ಮಾರ್ಕೆಟ್ನಲ್ಲಿ ನಿಮ್ಗೆ ಏನು ಸಿಗ್ತದೋ ಅದೆಲ್ಲದಕ್ಕಿಂತಲೂ ಬೆಸ್ಟ್ ಮತ್ತು ಮೋರ್ ಓವರ್ that ಇದು ಒಂದು ರೀತಿ ಹೋಮ್ ಮೇಡ್ ಆಗಿರೋದ್ರಿಂದ ನೀವು ಮನೆಯಲ್ಲಿರುವ ಐಟಮ್ಸ್ನೇ ಉಪಯೋಗಿಸೋದ್ರಿಂದ ಅತ್ಯುತ್ತಮವಾಗಿರ್ತದೆ ಇದು. ನೋಡಿ, ನಾನು ಒಂದು ಲೀಟ್ರು ಗಾಣದ ಎಣ್ಣೆಯನ್ನು ತೊಗೊಂಡಿದ್ದೇನೆ. ಇದು ಪ್ಯೂರ್ ಗಾಣದಲ್ಲಿ ಮಾಡಿರುವಂಥ ಎಣ್ಣೆ, ಬೆಂಗಳೂರಿನಲ್ಲಿ ಸಿಗ್ತದೆ. ಪ್ಯೂರ್ ಕೋಕೋನಟ್ ಆಯಿಲು ಇದನ್ನು ತೊಗೊಂಡಿದ್ದೇನೆ. ಇದನ್ನು ಒಂದು ಪಾತ್ರೆಗೆ ಹಾಕ್ಕೊಳ್ಳೋಣ. ಫುಲ್ ಒಂದು ಲೀಟ್ರನ್ನ ಹಾಕ್ಕೊಳ್ತಾ ಇದ್ದೇನೆ ನಾನು. ನೋಡಿ, ನಾನೊಂದು ಬಾಣಲೆಗೆ ಹಾಕ್ಕೊಂಡಿದ್ದೇನೆ. ಇದನ್ನು ನಾವು ಬಿಸಿ ಮಾಡ್ಕೊತ ಹೋಗಬೇಕು. ನೋಡಿ, ನಾನು ಈ ಬಾಣಲೆನ ಎಣ್ಣೆ ಹಾಕ್ಕೊಂಡು ಸ್ಟವ್ನಲ್ಲಿ ಇಟ್ಕೊಂಡು ಲೋ ಫ್ಲೇಮ್ನಲ್ಲಿ ಇಟ್ಕೊಂಡಿದ್ದೇನೆ. ಮೀಡಿಯಂ ಫ್ಲೇಮ್ ಅಥವಾ ಹೈ ಫ್ಲೇಮ್ನಲ್ಲಿ ಇಟ್ಕೋಬೇಡಿ, ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಬಿಸಿ ಮಾಡ್ಕೊತ ಹೋಗಬೇಕು. ಆಯಿಲ್ ಬಿಸಿ ಆಗ್ತಾ ಇರುವಾಗಲೇ ನಾವು ಒಂದೊಂದೇ ಇಂಗ್ರೀಡಿಯೆಂಟ್ ಹಾಕ್ಕೊಂಡು ಹೋಗಬೇಕು. ನೋಡಿ, ನಾನು ನೆಲ್ಲಿಕಾಯಿನ ತೊಗೊಂಡಿದ್ದೇನೆ. ಇದೊಂದು ಎರಡು ನೆಲ್ಲಿಕಾಯಿನ ಚಿಕ್ಕದಾಗಿ ಪೀಸ್ ಪೀಸ್ ಮಾಡಿ ತೊಗೊಂಡಿದ್ದೇನೆ. ಇದನ್ನು ಹಾಕ್ಕೊಳ್ತಾ ಇದ್ದೇನೆ. ನಂತರ ಶುಂಠಿ, ನಾನು ಒಂದು ಇಂಚು ಶುಂಠಿನ ಸಿಪ್ಪೆ ತೆಗೆದು ಅದನ್ನು ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೆ, ಇದನ್ನು ಕೂಡ ಹಾಕ್ಕೊಳ್ಬೇಕು. ಅರ್ಧ ಸ್ಪೂನಷ್ಟು ಸಾಸಿವೆಯನ್ನು ಹಾಕ್ಕೊಳ್ತಾ ಇದ್ದೇನೆ. ಎರಡು ಸ್ಪೂನಷ್ಟು ಮೆಂತೆಯನ್ನು ಹಾಕ್ಕೊಳ್ತಾ ಇದ್ದೇನೆ. ಒಂದು ಎಂಟು ಲವಂಗ ಹಾಕ್ಕೊಳ್ತಾ ಇದ್ದೇನೆ. ಒಂದು ಅರ್ಧ ಈರುಳ್ಳಿನ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಳ್ತಾ ಇದ್ದೇನೆ. ಒಂದು ಸ್ವಲ್ಪ ಕರಿ ಲೀವ್ಸ್ನ ಹಾಕ್ತಾ ಇದ್ದೇನೆ. ನಂತರ ಒಂದು ಬೌಲು ತುಳಸಿ ಎಲೆನ ಹಾಕ್ ಹಾಕ್ತಾ ಇದ್ದೇನೆ. ಒಂದು ಏಳೆಂಟು ದಾಸವಾಳದ ಎಲೆನ ಈ ಥರ ಕಟ್ ಮಾಡಿ ಹಾಕ್ಕೊಳ್ಳಿ. ನಂತರ ಇನ್ನೊಂದು ಮುಖ್ಯವಾದ ಒಂದು ಎಲೆನ ಹಾಕ್ಕೊಳ್ತಾ, ಇದು ಒಂದೆಲಗ ಅಥವಾ ಬ್ರಾಹ್ಮಿ ಅಂತೇಳಿ ಹೇಳ್ತಾರಲ್ಲ, ಇದನ್ನು ಇದನ್ನು ಕೂಡ ನಾನು ಸ್ವಲ್ಪ ಚಿಕ್ಕ ಚಿಕ್ಕ ಪೀಸ್ ಮಾಡ್ಕೊಂಡು ಹಾಕ್ಕೊಳ್ತಾ ಇದ್ದೇನೆ ಈ ರೀತಿ. ನಂತರ ಒಂದು ಐದು ದಾಸವಾಳದ ಹೂವನ್ನ ಹಾಕ್ಕೊಳ್ತಾ ಇದ್ದೇನೆ. ನಂತರ ಗರಿಕೆ, ಒಂದು ಹತ್ತರಿಂದ ಹನ್ನೆರಡು ಗರಿಕೆನ ಹಾಕ್ಕೊಳ್ತಾ ಇದ್ದೇನೆ. ಇದನ್ನು ಚಿಕ್ಕ ಪೀಸ್ ಮಾಡ್ಕೊಂಡು ಹಾಕ್ಕೊಳ್ಳೋಣ. ನೋಡಿ, ಈ ಥರ ಚಿಕ್ಕ ಪೀಸ್ ಮಾಡ್ಕೊಂಡು ಹಾಕ್ಕೊಂಡಿದ್ದೇನೆ. ನೋಡಿ, ನಾನೀಗ ಹಾಕ್ಕೊಂಡಿದ್ದೀನಲ್ಲ, ಈ ಎಲ್ಲದೂ ಇದೆಯಲ್ಲ, ಇದರಲ್ಲಿ ಕೂದಲಿಗೆ ಬೇಕಾದಂಥ ಪೋಷಕಾಂಶಗಳು ಇದರಿಂದ ಸಿಗ್ತದೆ. ಹಾಗಾಗಿ ಇದನ್ನೆಲ್ಲ ಹಾಕ್ಕೊಂಡು ನಾವು ಸ್ವಲ್ಪ ಕ್ಲೀನಾಗಿ ಬಿಸಿ ಮಾಡ್ಕೋಬೇಕು. ನಾನು ಸ್ವಲ್ಪ ಮಿಕ್ಸ್ ಮಾಡ್ಕೊತಾ ಇದ್ದೇನೆ, ಅವಾಗವಾಗ ಮಿಕ್ಸ್ ಮಾಡ್ಕೊತಾ ಇರ್ಬೇಕು ನಾವು. ನೋಡಿ, ಹೆಚ್ಚು ಕಡಿಮೆ ಒಂದು ಹತ್ತು ಹದಿನೈದು ನಿಮಿಷದವರೆಗೆ, ಅಂದರೆ ಇದು ಚೆನ್ನಾಗಿ ಕುದ್ದು, ಅಂದರೆ ಲೋ ಫ್ಲೇಮ್ನಲ್ಲಿ ಇಟ್ಕೊಂಡಿರ್ಬೇಕು ನಾವು. ಇದರ ರಸ ಇದೆಯಲ್ಲ, ರಸ ಎಲ್ಲ ಬಿಡಬೇಕು. ಮತ್ತು ಇದು ಕಲರ್ ಚೇಂಜ್ ಆಗ್ತದೆ ಆಯಿಲ್ದು. ಅಂದರೆ ಈ ಕ್ಲೀನಾಗಿ ಅದು ಬೆಂದ ಮೇಲೆ ಅದರ ಆಯಿಲೆಲ್ಲ ಬಿಡ್ತದಲ್ಲ, ಅಂದರೆ ಈ ಇಂಗ್ರೀಡಿಯೆಂಟ್ಸ್ ಇದೆಯಲ್ಲ, ನಾವು ಏನೆಲ್ಲ ಹಾಕಿದ್ದೀವೋ ಅದರಲ್ಲಿರುವಂಥ ಎಲ್ಲ ಪೋಷಕಾಂಶಗಳನ್ನು ಬಿಡ್ತದೆ. ಅದು ಬಿಟ್ಟಾದ ಮೇಲೆ ಸ್ವಲ್ಪ ಕಲರ್ ಚೇಂಜ್ ಆಗ್ತಾ ಹೋಗುತ್ತೆ. ಅಲ್ಲಿವರೆಗೂ ನಾವು ಇದನ್ನು ಇದೇ ರೀತಿಯಲ್ಲಿ ಲೋ ಫ್ಲೇಮ್ನಲ್ಲಿ ಕುದಿಸ್ತಾ ಇರಬೇಕು.
ಯಾಕೆ ನಾವು ಹೈ ಫ್ಲೇಮ್ನಲ್ಲಿ ಇಡಬಾರ್ದು ಅಂತ ಹೇಳಿದರೆ, ಹೈ ಫ್ಲೇಮ್ನಲ್ಲಿ ಇಟ್ಟರೆ ಏನಾಗುತ್ತೆ, ಅದು ಕರಡ್ತದೆ ಬೇಗ. ಅಂದರೆ ಆಯಿಲ್ ಕೂಡ ಕರಡ್ತದೆ, ಅದ್ರ ಜೊತೆಗೆ ನಾವು ಹಾಕಿರುವಂಥ ಎಲ್ಲ ಈ ಎಲೆಗಳೆಲ್ಲವೂ ಕರಟಿ ಹೋಗುತ್ತೆ. ಆವಾಗ ಅದು ರಸ ಬಿಡೋಲ್ಲ. ನೋಡಿ, ಈಗ ಮೆಲ್ಲಗೆ ಕುದಿಲಿಕ್ಕೆ ಶುರುವಾಗಿದೆ. ಇದು ಇನ್ನೂ ಕುದಿಬೇಕು ಅಂದರೆ ಇದು ಕಲರ್ ಚೇಂಜ್ ಆಗಬೇಕು. ಈ ಎಲೆ ಕೂಡ ಅಂದರೆ ಅದ್ರ ರಸ ಎಲ್ಲ ಬಿಡಬೇಕು, ಹಾಗೆ ಆಯಿಲ್ ಕಲರ್ ಕೂಡ ಚೇಂಜ್ ಆಗಬೇಕು. ಅಲ್ಲಿವರೆಗೆ ನಾವು ಇದೇ ಥರದಲ್ಲಿ ಕುದಿಸ್ತಾ ಇರಬೇಕು ಲೋ ಫ್ಲೇಮ್ನಲ್ಲೇ. ಹಾಗೆ ಮಧ್ಯ ಮಧ್ಯೆ ಈ ಥರದಲ್ಲಿ ಸ್ವಲ್ಪ ಕಲಕ್ತಾ ಇರಬೇಕು. ನೋಡಿ, ಕರೆಕ್ಟಾಗಿ ಈಗ ಇದು ಚೆನ್ನಾಗಿ ಕುದ್ದಿದೆ. ಮತ್ತು ಅದರ ಕಲರ್ ಅಂದರೆ ಕಲರ್ ನೋಡಿದರೆ ಗೊತ್ತಾಗುತ್ತೆ ನಿಮಗೆ, ಕಲರ್ ಚೇಂಜ್ ಆಗಿದೆ. ಸೊ ಇದರಲ್ಲಿರುವಂಥ ಎಲ್ಲ ಈ ಪೋಷಕಾಂಶ ಏನಿದೆ, ಈ ಎಲೆ ಮತ್ತು ನಾವು ಹೂವೆಲ್ಲ ಉಪಯೋಗಿಸಿದ್ವಲ್ಲ, ಇದೆಲ್ಲದೂ ಪೋಷಕಾಂಶ ಚೆನ್ನಾಗಿ ಬಿಟ್ಟಿದೆ. ಈಗ ನಾವು ಇದನ್ನು ಬಂದ್ ಮಾಡ್ಬೋದು. ನಾವು ಈಗ ಬಿಸಿ ಇರುವಾಗಲೇ ಇದನ್ನು ಸೋಸ್ಕೊಳ್ಬೇಕು. ನೋಡಿ, ನಾನೊಂದು ಸ್ಟೈನರ್ನ ಇಟ್ಟಿದ್ದೇನೆ, ಅದ್ರ ಮೇಲ್ಗಡೆ ಇನ್ನೊಂದು ಬಟ್ಟೆ ಕೂಡ ಹಾಕ್ಕೊಳ್ತೇನೆ, ಯಾಕಂದ್ರೆ ಕರೆಕ್ಟಾಗಿ ಅದು ಫಿಲ್ಟರ್ ಆಗಬೇಕು. ನೋಡಿ, ಹೀಗೆ ಸ್ವಲ್ಪ ಸ್ವಲ್ಪ ಆಯಿಲನ್ನು ನಾವು ಹಾಕ್ಕೊತ ಹೋಗೋಣ ಈ ರೀತಿಯಲ್ಲಿ. ನೋಡಿ, ಸಂಪೂರ್ಣವಾಗಿ ನಾನು ಇದಕ್ಕೆ ಸುರ್ಕೊಂಡಿದ್ದೇನೆ. ಈಗ ಇದನ್ನು ಸ್ವಲ್ಪ ಪ್ರೆಸ್ ಮಾಡಿ, ಏನಾದರೂ ಅದರಲ್ಲಿ ಆಯಿಲ್ ಇದ್ದರೆ ಕಂಪ್ಲೀಟಾಗಿ ಬಿಟ್ಟು ಅಂದರೆ ಫಿಲ್ಟರ್ ಆಗಿಬಿಡಬೇಕು. ಇದನ್ನು ಚೆನ್ನಾಗಿ ಹಿಂಡಿ ತೆಗೆದು ಬಿಡೋಣ. ಸಂಪೂರ್ಣ ಆಯಿಲ್ ಬಿಟ್ಟು ಹೋಗಿದೆ ಇದರಿಂದ, ಅಂದರೆ ಅದರಲ್ಲಿ ಏನಿದೆಯೋ ಅದು ಕಂಪ್ಲೀಟಾಗಿ ಫಿಲ್ಟರ್ ಆಗಿದೆ. ಈಗ ನೋಡಿ, ಆಯಿಲನ್ನು ಸಂಪೂರ್ಣವಾಗಿ ನಾನು ಫಿಲ್ಟರ್ ಮಾಡ್ಕೊಂಡಿದ್ದೇನೆ. ನೀವು ನೋಡ್ತಾ ಇದ್ದೀರಲ್ಲ, ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇದು ಸ್ಮೆಲ್ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಈ ಆಯಿಲನ್ನು ನಾವು ವಾರದಲ್ಲಿ ಎರಡು ಸರಿ ಅಟ್ಲೀಸ್ಟು ಹಾಕಿ ಚೆಂದ ಮಾಡಿ ಮಸಾಜ್ ಮಾಡ್ಕೋಬೇಕು. ಒಂದು ಹತ್ತರಿಂದ ಹದಿನೈದು ನಿಮಿಷ ತಲೆನ ಚೆನ್ನಾಗಿ ಮಸಾಜ್ ಮಾಡಿ ನಂತರ ಅಟ್ಲೀಸ್ಟ್ ಒಂದು ಎರಡು ಗಂಟೆ ಹೊತ್ತು ಬಿಡಬೇಕು. ಇಲ್ಲ ಅಂತೇಳಿದರೆ ನೀವು ರಾತ್ರಿ ಹಚ್ಚಿ ಬೆಳಿಗ್ಗೆ ಕೂಡ ಸ್ನಾನ ಮಾಡ್ಬೋದು. ಈ ರೀತಿ ಮಾಡೋದ್ರಿಂದ ನಿಮ್ಮ ಕೂದಲು ತುಂಬ ಚೆನ್ನಾಗಿ ಕಪ್ಪಾಗಿ ದಪ್ಪವಾಗಿ ಬರ್ತದೆ. ಕೂದಲು ಉದುರೋ ಸಮಸ್ಯೆ ಕೂಡ ಕಮ್ಮಿ ಆಗ್ತದೆ, ತಲೆ ಹೊಟ್ಟು ಕೂಡ ಕಮ್ಮಿ ಆಗಲಿಕ್ಕೆ ಶುರುವಾಗ್ತದೆ. ಇಲ್ಲಿಗ ಕಂಪ್ಲೀಟಾಗಿ ತಣ್ಣಗಾಗಿದೆ. ನಾನೊಂದು ಬಾಟಲ್ಗೆ ಹಾಕ್ಕೊಳ್ತಾ ಇದ್ದೇನೆ. ನೋಡಿ, ಕಲರ್ ಕೂಡ ತುಂಬ ಚೆನ್ನಾಗಿ ಬಂದಿದೆ, ಸ್ಮೆಲ್ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ ಸ್ಮೆಲ್ಲು. ನೋಡಿ, home made Ayurvedic oil hair oil ರೆಡಿಯಾಗಿದೆ. ಇದನ್ನು ನಾವು ನೀವು ನಾನು ಹೇಳಿದ ರೀತಿಯಲ್ಲಿ ಹಾಕ್ಕೊಳ್ಳಿ, ಖಂಡಿತವಾಗಿ ನಿಮ್ಗೆ ರಿಸಲ್ಟ್ ಸಿಗ್ತದೆ. ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇಲ್ಲಿವರೆಗೆ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನಾನು ಹಾಕುವಂಥ ಎಲ್ಲ ವಿಡಿಯೋಗಳನ್ನು ನೋಡಿ ನನಗೆ ಸಪೋರ್ಟ್ ಮಾಡಿ. Thank you.